ಮಾಯಿ ನಿತ್ಯ ಇದ್ರ ಅತ್ತಾಳ್ಯಾಕ ನಿನ್ನ ಮಾಯಿ. ತೂತಿನ ಗಡಗಿ ಸೋರಿಯ ಅತ್ತತ್ನು ಸರದು ಹೊರಗ ಕುತ್ತಾಳ್ಯಾಕ ನಿನ್ನ
ಮಾಯಿ.
ತೂತಿನ ಗಡಗಿ ಸೋರಿಯ ಅತ್ತತ್ತು ಸರದು ಹೊರಗ ಕುತ್ತಾಳ್ಯಾಕ ನಿನ್ನ ಆತ್ಮನ ತೆಳಗ ಬಗ್ಗ್ಯಾಳ್ಯಾಕ ನಿನ್ನ ಮಾಯಿ. ಮನ್ಮತ್ನ ಬುಡುಕ ಡೊಗ್ಗ್ಯಾಳ್ಯಾಕ ನಿನ್ನ ಮಾಯಿ. ರತಿಯಾಗಿ ಮನ್ಮಥಲ್ಲ ವೀರ ಸ್ವೀಕರಿಸಿ ನಡುವ ಹಿಗ್ಗ್ಯಾಳ್ಯಾಕ ನಿನ್ನ
ಮಾಯಿ.
ರತಿಯಾಗಿ ಮನ್ಮಥಲ್ಲ ವೀರ ಸ್ವೀಕರಿಸಿ ನಡುವ ಹಿಗ್ಗ್ಯಾಳ್ಯಾಕ ನಿನ್ನ ಅವಧಿಯವರೆಗೆ ಇದ್ದಾಳ್ಯಾಕ ನಿನ್ನ ಮಾಯಿ. ಅವಧಿ ಮೀರಿ ಬಿದ್ದಾಳ್ಯಾಕ ನಿನ್ನ ಮಾಯಿ. ಅಧಿಪತಿ ಬಿಟ್ಟ ಹೋದ ಸುಡಗಾಡ್ದ ದಾರಿಲೇ ಅದ್ದಾಳ್ಯಾಕ ನಿನ್ನ ಮಾಯಿ. ಅಧಿಪತಿ ಬಿಟ್ಟ ಹೋದ ಸುಡಗಾಡ್ದ ದಾರಿಲೇ ಅದ್ದಾಳ್ಯಾಕ ನಿನ್ನ ಇರುವ ತನಕ ದುಡ್ದಾಳ್ಯಾಕ ನಿನ್ನ ಮಾಯಿ.
ಹೌದ್ ಹೌದ್ರಿ.
ಧಾರ ಕಡದ್ರ ನಡ್ದಾಳ್ಯಾಕ ನಿನ್ನ ಮಾಯಿ. ಮೀರಿದ ಆದಿಶಕ್ತಿ ಇರುದಿತ್ತ ಕಾಯ ಮಡ್ದಾಳ್ಯಾಕ ನಿನ್ನ
ಮಾಯಿ.
ಮೀರಿದ ಆದಿಶಕ್ತಿ ಇರುದಿತ್ತ ಕಾಯ ಮಡ್ದಾಳ್ಯಾಕ ನಿನ್ನ
ಮಾಯಿ.
ಅಂದೆವಾಡಿ ಬಿಟ್ಟಾಳ್ಯಾಕ ನಿನ್ನ ಮಾಯಿ. ಮಂದಮತಿ ಕೆಟ್ಟಾಳ್ಯಾಕ ನಿನ್ನ ಮಾಯಿ.
ಕಂದ ಕೈ ಬಿಷಾನ ಮಾತ ಮೀರಿ ಬೆಂಕ್ಯಾಗ ಸುಟ್ಟಾಳ್ಯಾಕ ನಿನ್ನ
ಸುಟ್ಟಾಳಕ ನಿನ್ನ ಮಾಯಿ.
ಆ ಕಂದ ಕೈ ಬಿಷಾನ ಮಾತು ಮೀರಿ ಬೆಂಕ್ಯಾಗ ಸುಟ್ಟಾಳ್ಯಾಕ ನಿನ್ನ ಮಾಯಿ. ಹಾ, ಈಗ ಎಲ್ಲಿಗೆ ಬತ್ರಿ ವಿದ್ಯಾಶ್ರೀ ಗಾಡಿ?
ಹೌದು, ಎಲ್ಲಿ ಬಂದತ್ ಹೇಳಿ.
ಏನಂತಾಳೆ ಹೆಣ್ಮಗಳು?
ಹೌದು, ಎಲ್ಲ ಹೆಣ್ಣೆ ಹತ್ತಾಳ.
ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ, ಆಸ್ತಿ ತ್ವಚ ನಾಡಿ ರೋಮ ಎಲ್ಲ ಹೆಣ್ಣ.
ಹೌದ್ರಿ. ಎಲ್ಲ ಹೆಣ್ಣೆ, ಎಲ್ಲ ಹೆಣ್ಣೆ ಕಾಣಕತ್ತಾಳ.
ಇರ್ಲಿ, ನೀ ಕೇಳೋದು ಖರೇನೆ ಅದ ತಂಗಿ.
ಹೌದು.
ಯಾಕಂದ್ರೆ ಹಂಗ ಹಾದಿ ತೆಗೆದಾಗ ಮುಂದೆ ಹೇಳಕ್ ಬರ್ತದ.
ಏ ಬರ್ತೈತಲ್ರಿ.
ಯಾಕಂದ್ರೆ ಪಂಚಮಹಾಭೂತದ ಶರೀರ ಎಲ್ಲ ಹೆಣ್ಣ ಅಂತ ಹೇಳ್ತಿ.
ಹೌದ್ರಿ.
ಈ ಪೃಥ್ವಿ ಆಪತೇಜ ವಾಯು ಆಕಾಶನು ಪಂಚಮಹಾಭೂತಾದಿಗಳೆಲ್ಲ ಹೆಣ್ಣಾದಾಗ ಇದಕ್ಕೆ ಗಂಡು ಯಾವದಾವು ಕೇಳ್ಕೊ ಹೇಳ್ತಾ ಇದ್ದೀನಿ.
ಹೌದು. ಹೌದು, ಹೇಳಬೇಕಲ್ರಿ, ಹೇಳಬೇಕಲ್ಲ.
ಹೇಳ್ರಪ್ಪ ಒಂದ್ ಜರ ಚಂದ ಹೇಳ್ರಿ.
ಪ್ರಾಣ ಅಪಾನ ಉದಾನ ವ್ಯಾನ ಸಮಾನ ಪಂಚ ಪ್ರಾಣಾದಿಗಳ ಗಂಡವಾದರ ಆಶ್ರಯದಿಂದಲೇ ಈ ಪಂಚಮಹಾಭೂತದ ಶರೀರ ನಡೆದದು.
ಹೌದು, ಜರುಗ್ತಾವ ಇವು.
ಹಾ, ಅದಕ್ಕೆ ಶಬ್ದ ಸ್ಪರ್ಶ ರೂಪ ರಸಗಂಧ ಎಲ್ಲ ಹೆಣ್ಣ ಅಂತ ಹೇಳ್ದಿ.
ಹೌದ್ರಿ. ಹೌದು.
ಅಲ್ಲಿ ಚೈತನ್ಯದ ಕಳೆ ತುಂಬದಾಗೆ ಮಾತ್ರ ಅದಕ್ಕೆ ರಸ ಬರ್ತದ, ಶಬ್ದ ಉತ್ಪತ್ತಿ ಆಗ್ತದ.
ಆಗ್ತೈತಲ್ರಿ.
ಸರ್ವಕ್ಕೆ ಸಾಕ್ಷಿನೇ ಗಂಡದಾನ.
ಹೌದು, ಸಾಕ್ಷಿ ಅದಾನವ.
ಸುಳ್ಳಂದ್ರೆ ಓದಿ ನೋಡಿ ನೀ ಪಂಚಕರ್ಣದಲ್ಲಿ.
ಹೌದ್ರಿ.
ಹಾ, ಎಲ್ಲಾರ ಹೆಂಗ್ಯಾರ ನಾ ಎಲ್ಲಮ್ಮನ ಜಗ ಹಾರ್ಸದಂಗೆ ಹಾರ್ಸ್ನಿ ಅಂದ್ರೆ ತಂಗಿ ನಡೆಯಂಗಿಲ್ಲ ವ್ಯವಹಾರ.
ಎಲ್ಲ ಹೊಟ್ಟೆ ಹೆಣ್ಣು ಹತ್ತಾಳ.
ಹಾ, ಅದಕ್ಕ ನನಗೆ ಬಿಟ್ಟು ನಿಂದ ಎಲ್ಲಿಗೆ ಇದನ್ನೇ ಇಲ್ಲ ಅಂತ ಹೇಳ್ತೀವಿ, ನನ್ನ ಶರೀರ ಬಿಟ್ಟು ನೀ ಹಾಡತ್ ಹೇಳ್ತಿ ತಂಗಿ.
ಹೌದ. ಹೌದ್ರಿ.
ಚೈತನ್ಯದ ಉತ್ಪತ್ತಿ ಇರ್ಲಾರ್ದೇನೆ ಎಲ್ಲಿ ಸ್ವರ ಬರಂಗಿಲ್ಲ. ಡಪ್ಪ ತಾಳ ಸೂರದ ಅಂದ್ರೆ ಇವು ಖಾಲಿ ಏನೂ ಇಲ್ಲ.
ಎಲ್ಲ ಗಪ್ಪೆ ಆತವ್ರಿ.
ಇದ್ರೊಳಗೆ ಬರುವುದು ನಾದ ಏನದಲ್ಲ, ಸಾಕ್ಷಿ ಗಂಡ ಐತಿ.
ಹೌದು, ಅದ ಅಲ್ರಿ.
ಮತ್ತು ನಾದ ಇರ್ಲಾರ್ದೆ ನೀ ಹಂಗೆ ಹಾಡಕ್ಕಿ ಬಾರಿಸಿ ಒಣ ಡಪ್ಪ ಏನು ಮಾಡ್ತದ ಇದು?
ಹೌದ. ಹೌದು.
ಅದಕ್ಕೆ ಸರ್ವಕ್ಕೆ ಸಾಕ್ಷಿ ಅದಾನವ.
ಹೌದ್ರಿ.
ಅದಕ್ಕೆ ಈ ಕಾಣಿಸುವಂತ ಶರೀರ ಎಲ್ಲ ಹೆಣ್ಣ, ಈ ಕಾಣಿಸುವಂತ ಬ್ರಹ್ಮಾಂಡ ಹೆಣ್ಣ, ಎಲ್ಲಾನು ಹೆಂಡಂದಿ.
ಹೌದ್ರಿ. ಹೌದ. ಹೌದ.
ನಿಂದು ನಿನಗೆ ನಾ ಪ್ರಶ್ನೆ ಮಾಡ್ತಾ ಇದ್ದೀನಿ ತಂಗಿ.
ಏನತ್ರಿ?
ಎಲ್ಲಾನು ಹೆಣ್ಣತ್ತಿದಿ.
ಹೌದು.
ಈ ಒಂಜರ ಬಾಣೆತನ ಮಾಡ್ಕೊಳ್ಳಲ್ಲಿ ಅದು ವಿದ್ಯಾಶ್ರೀ ಬಹಳ ಶಾಣೆ ಅದಾಳ್ರಿ.
ಹೌದ್ರಿ.
9 ತಿಂಗಳ ಗರ್ಭಕೋಶದಲ್ಲಿ ಈ ಪಂಚಮಭೂತದ ಪಿಂಡ ಇದ್ದಾಗ
ಹೌದ್ರಿ.
9 ತಿಂಗಳು ತುಂಬಿ 9 ದಿವಸ ಆದಗಳಿಗೆ ಮುಂದೆ ಕೂತಿಕಿ ಬಾಣೆತನ ಮಾಡ್ಕೊಳ್ಳಕಿರಿ ಯಾರು ವಿದ್ಯಾಶ್ರೀ?
ಹೌದ. ಹೌದು.
ಹೌದಪ್ಪ.
ಹೆಣ್ಮಕ್ಳಿಗೆ ಬಹಳ ಖ್ಯಾಲ್ರಿ ಇದು ಕೇಳೋದು.
ಹೌದು, ಕೇಳಬೇಕಲ್ರಿ.
ಏನಂತ ಹೇಳ್ತಾರ್ರಿ?
ಒಬ್ರು ಕೇಳ್ರಿ. ಏ ವಿದ್ಯಾಶ್ರೀ ಅಕ್ಕ, ಗಂಡದ ಏನ್ ಹೆಣ್ಣದ?
ಹೌದು. ಏನ್ ಹೇಳ್ತಾರಪ್ಪ ಅಕ್ಕವಾಗ?
ಈಕಿ ಏನ್ ಹೇಳ್ತಾಳ್ರಿ ವಿದ್ಯಾಶ್ರೀ ಅವ ಕೋಲ್ಯಾ ಕೂತು?
ಹೌದು.
ಯವ್ವ ಥೇಟ ಅವ್ರ ಅಪ್ಪನ ಬಾಯಂದ ಉಚ್ಕೊಂಡು ಬಿದ್ದಂಗೆ ಅದ, ಯವ್ವ ಬಂಗಾರ ಅಂತ ಗಂಡಸ ಮಗ ಅದ ಅಂತ ಹೇಳ್ತಿ.
ಹೌದ್ರಿ.
ಇಲ್ಲಿ ಏನು ನೋಡಿ ಹೆಣ್ಣಲ್ಲಕತ್ತಿದಿ, ಅಲ್ಲಿ ಏನ್ ನೋಡಿ ಗಂಡಂದಿ ನಾ ಕೇಳ್ತೀನಿ ನಿನಗ.
ಅಲ್ಲಿ ದಾಂಡ ಪಟೇಲ್ ನೋಡಿ ಹೇಳ್ರಿ.
ಇರ್ಲಿ ತಮ್ಮ ಸಣ್ಣ ವಿಧಿ, ನಿನ್ನ ಕಟ್ಕೊಂಡು ಇಟ್ಕೊಂಡು ಹೋದಾಳ ಮತ್ತೆ.
ಹೌದು.
ಹ್ಞೂ, ಯಾಕಂದ್ರೆ ಹೆಣ್ಮಗಳೇ ಪಾಮಾರ ಅದಾಳ್ರಿ.
ಹೌದು.
ಹೇಳಿಲ್ರಿ ಆ ಮುತ್ತೆ ಆಯಿ ಕತಿ ಹೇಳ್ದಳಲ್ಲ, ಏನ್ ಚಂದ ಹೇಳ್ದಳ ಅಕ್ಕ ಜನರಲ್. ನಾನು ಜನರಲ್ ಹೇಳ್ತೀನಿ ನಿನಗ ವಿದ್ಯಾಶ್ರೀ.
ಏನ ಆಯ್ ಬಾಳ ಮುತ್ಯ ವಾಲತ್ತಿದತ್ರಿ.
ಮುತ್ತೆ ಅವಲ್ಲತ್ತಿದ ಆಯಿ ಕರಿತಿಳತ್ತ.
ಹೌದು.
ಮುತ್ತೆ ಭಾಳ ಮೂಲ ತತ್ವ ತಿಳಿದವದಾನ ತಂಗಿ, ನಿನಗೇನು ಗುರುತ?
ಹ್ಯಾಂಗ್ರಿಪ್ಪ ಮುತ್ಯ ಅಂದ್ರ?
ಹಾ, ಈ ಇಟುಬದ ಅಣ್ಣವ್ರಿಗೆ ಕೇಳಿ.
ಹೌದು.
ಮುತ್ಯ ಭಾಳ ಮೂಲ ತತ್ವದ ತಯಾರು ಮಾಡ್ದವ, ಈ ಜಗತ್ತೆ ತಯಾರು ಮಾಡ್ದವನೇ ಮುತ್ಯ, ಈ ಜಗತ್ತಾಗ ರಕ್ಷಣೆ ಮಾಡ್ದವನೇ ಮುತ್ಯ.
ಹೌದಪ್ಪ. ಹೌದ್ರಿ.
ಆ ಮುತ್ಯ ಅನ್ನುವಂಥದ್ದಂದ್ರೆ ಏನು ತಿಳ್ಕೊಂಡಿ?
ಏನ್ ತಿಳ್ಕೊಂಡ್ರಿ ಯಾರೇ?
ಅವ ಭಾಳ ತ್ರಿಕಾಲ ಜ್ಞಾನಿ ಇದ್ದ, ನಿನಗಪ್ಲೆ ಆಯಿಗಪ್ಲೆ ಮೊಳ್ಳಲ್ಲವ ವಿದ್ಯಾಶ್ರೀ ಆಯಿ ಹಂಗ.
ಹೌದಪ್ಪ.
ಈಕೆ ಏನು ಹೇಳಿದ್ಳಿ, ದೂರ ಕೂತು ನೋಡ್ತಿಳತ್ರಿ ಅವ, ಅವನಿಗೆ ಅರಿದಿ ವಸ್ತು ಯಾವುದಿಲ್ಲ. ಅಲ್ಲಿ ದೂರ ಕೂತಾಳಕಿ ಯಾರೋ ಮಸಿಮಾಳ ವಿದ್ಯಾಶ್ರೀ ಹುಚ್ಚಿಗಿಚ್ಚ ಹಿಡ್ದಾನೆ ಮುದುಕಿ, ಹಂಗಲ್ಲ ನೀ ಕೆಟ್ಟ ಮಾನಿಗೇಡಿ ಮುದುಕಿ ಆಗಿದಿ, ಇದು ಬ್ಯಾಡ ಅಂದವ.
ಹೌದು. ಮುದುಕ ಮುಕ್ಳಿ ಬುದ್ಧಿಲ್ಲ.
ಹಾ, ಮುಕ್ಕಳಿಗೆ ನಿನಗೆ ಬುದ್ಧಿ ಇಲ್ಲ.
ಹೌದು.
ಅಲ್ಲಿ ವಿದ್ಯಾ ಕೂತಾಳ, ಮಸಿಮಾಳ ವಿದ್ಯಾ ನೋಡ್ಲಕತ್ತಾಳ, ಈಗ ಹೆಂಗೆ ಕೆಲಸ ಮಾಡ್ಲಕ್ ಬರ್ತದ ನಾವು ಮುತ್ಯವ ಅಲ್ಲ ಅಂದ.
ಯಾಕೆ ಹೋಗ್ಬೇಕು, ಚಾಲು ಮಾಡ್ಬೇಕು.
ಏನ್ ಜನರಲ್ ಮಾತಾಡ್ತೀವಿ ವಿದ್ಯಾಶ್ರೀ, ನಾನು ಜನರಲ್ ಹೇಳ್ತೀನಿ ನಿನಗೆ.
ಹೌದು.
ಇಲ್ಲಂದ್ರ ಐದು ಬರಬರಿ ಮಾಡ್ತಿದ್ದ ಮುತ್ಯಾರಿ.
ಇಲ್ಲಕಂದ್ರೆ ಆಯಿಗೆ ಬರಬರಿ ಕುಣಿನೇ ಕುಂದ್ರಿಸ್ತಿದ್ದವ.
ನಾವು ಕನಿಸ್ತದ ಹಿಡಿದ್ರಿ.
ಅದಕ್ಕ ನಿನ್ನ ಬಾಯಲ್ಲಿ ಬರುವಂತ ಶಬ್ದಗಳಿಗೆ ನಾನು ನಿನಗೆ ಉತ್ತರ ಕೇಳ್ತಾ ಇದ್ದೀನಿ ವಿದ್ಯಾಶ್ರೀ.
ಹೌದಪ್ಪ.
8 ಪಾಲ ಹೆಣ್ಣಿಂದಂದಿ ಕರೆಕ್ಟ್ ಬರೆದಿಟ್ಟಾರ, ನಾ ಸುಳ್ಳನಂಗಿಲ್ಲ ನಿನ್ನ ಮಾತಿಗೆ.
ಹೌದು.
ಒಂಟು ಪಾಲ ಗಂಡಿಂದಂದಿ,
ಹೌದಪ್ಪ, ಹೇಳ್ಯಾರಿ.
8 ಪಾಲಕ್ಕೆ ಸಂಭಾಳಿಸ್ತದಪ್ಪ. ಒಂಟು ಪಾಲ ಅಂದ್ರೆ ಒಂಟು ಪಾಲ ಶ್ರೇಷ್ಠ, ಏನು 8 ಪಾಲ ಶ್ರೇಷ್ಠ ರೀ ಇಟ್ಟುಬದವ್ರ?
ನೀವೇ ಹೇಳ್ರಿ ಅಣ್ಣ, ನೀವೇ ಹೇಳ್ರಿ.
ಒಂಟ ಪಾಲು ಶ್ರೇಷ್ಠರಪ್ಪ.
ಮತ್ತು ಜೇರ್ಗರ್ತ ಈಕಿ ಎಟ್ಟೆ ನನಗೆ 8 ಪಾಲಿದ್ರಿ ಈಕಿ ಗತಿ ಏನಾತಿತ್ರಿ?
ಸೊಂಟ ಮುರಿತಿತ್ತು ಸೊಂಟ ರೀ.
ಓಡಾಡ ಅದೇ ಊರ್ ತುಂಬಾರಿ.
ಏನಾಗಿ ಹೋತಿತ್ರಿ ಅಗಲ? ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ಸಾಮಾನ್ಯ ಪತ್ತೆ ಹತ್ತಲಾರ್ದೆ ಆರ್ತಿದ್ದು.
ಹೌದಪ್ಪ.
ಹಿಂಗ್ಯಾಕ ಯಾಕ ಹಿಂಗ್ಯಾಕ ವಿದ್ಯಾಶ್ರೀ ಒಳಗೊಮ್ಮೆ ಭಾಳ ದಾರಿ ಬಿಡ್ಲಕತ್ತ ತಂಗಿ.
ಬರ್ಬಾರ್ದು ಹುಚ್ಚಲತ್ತಾಡ್ರಿ.
ಒಂಟ ಪಾಲ ಅನ್ನುವಂಥದ್ದು ಭಾಳ ಶ್ರೇಷ್ಠ ಐತಿ.
ಹೌದು.
ಈಗ ಇಲ್ಲಿ ನವಲಾಕ ಚಿಕ್ಕಿಗಳು ಇರ್ತಾವ ಆಕಾಶದಲ್ಲಿ, ರಾತ್ರಿ ಕಾಣಿಸ್ತಾವ ಬೆಳದಿಂಗಳದಾಗ.
ಹೌದು.
ಅದ್ರೊಳಗೆ ಒಂಟು ಪಾಲು ಏನ್ ಚಂದದ್ರಿ, ನಮ್ಮ ಚಂದ್ರಾಮಿದ್ರೆ ಚಂದ.
ಹೌದಪ್ಪ.
ಈಗ ನಿನ್ನ 8 ಪಾಲು ಅನ್ನುವಂಥದ್ದು ಆನಿ ಮೆರಿತದ.
ಹೌದು.
ಆನಿ ಮನುಷ್ಯ ಒಬ್ಬ ಮ್ಯಾಗ ಒಬ್ಬ ಈ ಹುಡುಗನಟ್ಟೆ ಕೂತಿರ್ತಾನೆ, ಕೈಯಾಗ ಒಂದು ಇಟ್ಟಿ ಇರ್ತದ ಅಂಕುಶ.
ಹೌದಪ್ಪ.
ಆ 8 ಪಾಲದ ಆನಿ ಕಚ್ಚಿ ಬಿಚ್ಚಿ ಮಾಡ್ಲಕತ್ತ ನೆತ್ತ ಗುತ್ತ ಗುತ್ತಂದ್ರೆ ಹೇಳ್ದಂಗೆ ಕೇಳ್ತದ ಆನಿ.
ಆನ್ ಸುಮ್ಮ ನಿಂದಿರ್ತದ.
ಏನು ಒಂಟು ಪಾಲ ಶ್ರೇಷ್ಠ ಏನು 8 ಪಾಲ ಶ್ರೇಷ್ಠ? ನೀವೇ ವಿಚಾರ ಮಾಡ್ರಿ. ಶಂಕನಾಳದಾಗ, ಹಾ ಶಂಕದಾಗ ನಾನು ಹೆಚ್ಚಿಗೆ ಹೇಳಲ್ಲ.
ಹೌದ್ರಪ್ಪ. ಹೌದ್ ಹೌದ್ರಿ.
ಅದಕ್ಕೆ ಎಲ್ಲರೂ ಸೀರೆ ಉಟ್ರು, ಅವ್ರು ಸೀರೆ ಉಟ್ರು, ಇವ್ರು ಸೀರೆ ಉಟ್ರು, ಇದೊಂದು ಏನೋ ಗಾತಲೆ ಹಬ್ಸಾಡ್ರಿ ವಿದ್ಯಾಶ್ರೀ.
ಸೀರಿದ ಬಿಸಾರಿ ಬರೀ.
ತಂಗಿ, ನಿನ್ನ ಬಲ್ಲಿ ಶ್ರೇಷ್ಠ ಅಂತ ತತ್ವ ಪತಿವ್ರತ ಪ್ರಭಾವ ನಿನ್ನ ಬಲ್ಲಿ ಆ ಶಕ್ತಿ ಇತ್ತಂದ್ರ ನೀನೇ ಉರಿನೇತ್ರ ಸುಡಬೇಕಾಗಿತ್ತು ಆ ಕೀಸಗ.
ಹೌದು. ಯಾಕೆ ಇಲ್ಲ ನಿಂಬಲ್ಲಿ.
ಯಾಕೆ ಅಳ್ತಿದ್ದಿ ಶಿವರಾತ್ರಿ ಮುಂದಿನ ಹುಣಿವಿ ಯಾಕೆ ಮಾಡ್ತಿದ್ದಿ? ಭೀಮನ ಮುಂದೆ ಕೆಲಸ ಏನಿತ್ತು?
ಹೌದಪ್ಪ.
ನೇತ್ರಾಗ್ನಿಂದ ಸುಡ್ಬೇಕಾಗಿತ್ತು ಅವರಿಗೆ.
ಹೌದು.
ತಂಗಿ ಎಲ್ಲಿದೆ ಏನು ನಿನ್ನ ಅನಾಧಿಕಾರಿ ಹೆಣ್ಣ, ನಿನ್ನ ಹೆಣ್ಣಿನಿಂದ ಏನೂ ಆಗುದಿಲ್ಲ.
ಹೌದು.
ಮತ್ತ ಅಲ್ಲಿ ಗಂಡು ಬೇಕು ಕಾಪಾಡ್ಲಿಕ್ಕ.
ನಮ್ಮ ಹಬ್ಬ ಬೇಕಲ್ಲಿ.
ಅದಕ್ಕೆ ಹೇಳ್ತಾನ ಬಹುಳಾಶಂಕರ ಪರಮಾತ್ಮ ತಾನು ಹೆಂಡತಿ ಕೊಡ್ಬೇಕೇನಂತ ಹೇಳಿ.
ಹೌದು.
ತಂಗಿ ಬೇಡಿದವರಿಗೆ ಬೇಡಿದ ಕೊಟ್ಟಾನವ, ಆದ್ರೆ ಬೇಡವನ ಬಲಿ ಬೇಕು.
ಹೌದ್ರಪ್ಪ. ಹೌದು.
ಮತ್ತ ಅವ ಉಪಯೋಗ ಆಗದ ಬೇಡಲಿಲ್ಲ ಅಂದ್ರೆ ಮುಂದೆ ನಾಶ ಆಗ್ಯದ. ಅವ ಪಾರ್ವತಿಗೆ ಹೆಂಗ್ ಮುಟ್ಟ್ಯಾನ ಮುಟ್ಟಿಲ್ಲ, ನಾಶ ಆಗಿ ಹೋದ.
ಹೌದ್ರಪ್ಪ.
ಈಗ ಭಸ್ಮಾಸೂರಿಗೆಲ್ಲ ಪಾರ್ವತಿ ಕೊಟ್ಟಿನಿ ಅಂತ ಹೇಳ್ದ.
ಹೌದು.
ಅವಾಗ ಅಲ್ಲಿ ಒಬ್ಬ ತಯಾರದಾನಲ್ಲ ಅಲ್ಲಿ ವಿಷ್ಣು, ಏ ಅವನಂತದೇ ಒಂದು ಮೋಹಿನಿ ರೂಪ ತೊಟ್ಟು, ಏ ನಾ ನಿನ್ನ ಕೂಡ ಕೂಡ್ಬೇಕಾಗಿದ್ರೆ ನಾ ಹ್ಯಾಂಗ್ ಮಾಡ್ತೀನಿ, ಹಂಗಿದ್ರೆ ಮಾತ್ರ ನಿನ್ನ ಕೂಡ ಕೂಡ್ತೀನಿ ಅಂದ.
ಹೌದ್ರಿ. ಹೌದು.
ಹುಚ್ಚಾಗಿತ್ತು ಅಜ್ಞಾನ.
ಏನ್ ಮಾಡ್ತಾನ್ರಿಪ್ಪ ಅವಾಗ?
ಆಶೀರ್ವಾದ ಬೇಡ್ಕೊಳ್ಳೋದನ್ನು ಬಹಳ ಪರಿಯದ್ರಲ್ಲಿ.
ಹೌದಪ್ಪ.
ಆವಾಗ ಕಾನಕಾನ್ ಉತ್ತತ್ತಿ ಆಟ ತಯಾರಾಯ್ತು.
ಹೌದ್ರಪ್ಪ.
ಕಾನಕಾನ್ ಉತ್ತತ್ತಿ ಕಿಲ್ಲಿಗೆ ಬತ್ತು ಸಂಗಯ್ಯ ಅಂತ ಹೇಳಿ ಹುಚ್ಚಿ ಆಗಿಬಿಟ್ಟಿರ್ತಾರೆ ಅಲ್ಲಿ. ಅದು ವರು ಬೇಡ್ಕೊಳ್ಳೋದೆ ಗೊತ್ತಿಲ್ಲ ಅದಕ್ಕೆ.
ಹೌದ್ರಿ.
ಅವಾಗ ತಲೆ ಮ್ಯಾಗೆ ಕೈ ಇಟ್ಕೊಂಡ ತನ್ನ ಊರಿ ಹಸ್ತದಿಂದ ತಾನೇ ಸುಟ್ಟೋಯ್ತು.
ಹೌದ್ರಪ್ಪ.
ತ್ರಿಕಾಲ ಜ್ಞಾನಿ ಅದ ನಮ್ಮ ಗಂಡ.
ಹೌದು.
ಗಂಡಿರ್ಲಾರ್ದೆ ಯಾವ ಜಗತ್ತದೊಳಗೆ ಏನೂ ನಡೆಯಂಗಿಲ್ಲ.
ಹೌದು.
ನೀನು ವಿಚಾರ ಮಾಡ್ಕೋತಂಗಿ ಗಡಬಡ ಮಾಡಿದ್ರೆ ಏನು ಕೆಲಸ ಆಗಲ್ಲ. ಓಡಾಡಿ ದನ ಕಾಯ್ದ್ರೆ ಹೊತ್ತು ಮುಳುಗಂಗಿಲ್ಲ.
ಹೌದ್ರಪ್ಪ.
ನೀ ದನ ಕಾಯಂಗೆ ಕೈ ಅದು ಮುಳುಗಂಗೆ ಮುಳುಗ್ತದ.
ಹೌದ್ ಹೌದ್ರಿ.
ಅದಕ್ಕೆ ಹೇಳ್ತಾರ ಜ್ಞಾನಿಗಳಕ್ಕಿಂತಲೂ ನಾವು ಜ್ಞಾನಿಗಳಲ್ಲ, ಪರಮ ಜ್ಞಾನಿಗಳಲ್ಲ. ಅದಕ್ಕೆ 12ನೇ ಶತಮಾನದಲ್ಲಿ ಉತ್ತರ ಹಿಂದೂಸ್ತಾನದೊಳಗೆ ಹುಟ್ಟಿದಂಥ ನಮ್ಮ ಅಂಬಿಗಾರ ಚೌಡಯ್ಯನವ್ರು ಏನು ಹೇಳ್ತಾರ?
ಏನ್ ಹೇಳ್ತಾರಿಯಪ್ಪ?
ಇರುವಿ 84 ಲಕ್ಷ ಜೀವರಾಶಿಗಳನ್ನು ಹುಟ್ಟಿಸುವನು ಬ್ರಹ್ಮನು ಘನವಯ್ಯ.
ಹೌದು.
ಆ ಬ್ರಹ್ಮನು ಘನವೆಂದರೆ ಬ್ರಹ್ಮನು ಘನವಲ್ಲ.
ಹೌದು.
ಆ ಬ್ರಹ್ಮನು ಕಮಲದಲ್ಲಿ ಹುಟ್ಟಿದನು, ಕಮಲ ಘನವಯ್ಯ.
ಹೌದ್ರಪ್ಪ.
ಕಮಲ ಘನವೆಂದರೆ ಕಮಲ ಘನವಲ್ಲ.
ಹೌದು.
ಆ ಕಮಲವು ಕೆಸರಿನಿಂದಾದದ್ದು, ಕೆಸರು ಘನವಯ್ಯ.
ಮತ್ತೇನಂತಾನ್ರಿಪ್ಪ?
ಕೆಸರು ಘನವೆಂದರೆ ಕೆಸರು ಘನವಲ್ಲ.
ಹೌದು.
ಆ ಕೆಸರು ನೀರಿನಿಂದಾದದ್ದು, ನೀರು ಘನವಯ್ಯ.
ಹೌದ್ರಪ್ಪ.
ನೀರು ಘನವೆಂದರೆ ನೀರು ಘನವಲ್ಲ.
ಹೌದು.
ನಮ್ಮ ಅಗಸ್ತ್ಯ ಮಹರ್ಷಿಗಳು ಕುಡಿದು ಬಚ್ಚಲು ಮಾಡಿದ್ರತ್ರಿ ಮೂರೇ ಗುಟ್ಟಕನ್ಯಾಗ ಸಮುದ್ರ.
ಹೌದ್ರಪ್ಪ.
ಅಗಸ್ತ್ಯ ಮಹರ್ಷಿಗಳು ಘನವಯ್ಯ.
ಹೌದು.
ಅಗಸ್ತ್ಯ ಮಹರ್ಷಿಗಳು ಘನವೆಂದರೆ ಅಗಸ್ತ್ಯ ಮಹರ್ಷಿಗಳು ಘನವಲ್ಲ.
ಹೌದು.
ಆ ನಮ್ಮ ಅಗಸ್ತ್ಯ ಮಹರ್ಷಿಗಳು ಕುಂಭದಲ್ಲಿ ಹುಟ್ಟಿದರು, ಹೊಟ್ಟಿ ಘನವಯ್ಯ.
ಹೌದು.
ಹೊಟ್ಟಿ ಘನವೆಂದರೆ ಹೊಟ್ಟಿ ಘನವಲ್ಲ. ಈ ಶರೀರವು ಭೂಮಿಯಿಂದಾದದ್ದು, ಭೂಮಿ ಘನವಯ್ಯ.
ಹೌದಪ್ಪ. ಮತ್ತೇನ್ ಹೇಳ್ತಾರಿ?
ಭೂಮಿ ಘನವೆಂದರೆ ಭೂಮಿ ಘನ ಅಲ್ಲ ಅಂತ ಹೇಳ್ತಾನವ.
ಹೌದು.
ನಮ್ಮ ಆದಿಶೇಷನ ಹೆಡಿಗೆ ಮೊಳಕ ಮಾದಿತು ಭೂಮಿ, ನಮ್ಮ ಆದಿಶೇಷನು ಘನವಯ್ಯ.
ಹೌದ್ರಿ.
ಆದಿಶೇಷನು ಘನವೆಂದರೆ ಆದಿಶೇಷನು ಘನವಲ್ಲ.
ಹೌದು.
ನಮ್ಮ ವಿಶ್ವರೂಪ ಶಿವನ ಎಡದೊಡಿ ಏನು ಕೂತಾಳಲ್ಲ ಪಾರ್ವತಿ, ಆ ಪಾರ್ವತಿ ಕಿರುಬಳಿನ ಉಂಗುರಕ್ಕೆ ಮೊಳಕಮ್ಮ ಅನ್ನತ್ರಿ ಆದಿಶೇಷ.
ಹೌದು. ಹೌದ್ರಪ್ಪ.
ಪಾರ್ವತಿ ದೇವಿಯು ಘನವಯ್ಯ.
ಹೌದು.
ಪಾರ್ವತಿ ದೇವಿಯು ಘನವೆಂದರೆ ಪಾರ್ವತಿ ದೇವಿಯು ಘನವಲ್ಲ ಇಲ್ಲಿ ಹೇಳ್ತಾನೆ ಚೌಡಯ್ಯ.
ಮತ್ತೇನ್ ಅಂತಾನ್ರಿಪ್ಪ.
ನಮ್ಮ ವಿಶ್ವರೂಪ ಶಿವನ ಎಡದೊಡೆಯ ಹೊರತ ಬಲದೊಡೆಯ ಗುರುತಿಲ್ಲ ನಮ್ಮ ಶಿವನು ಘನವಯ್ಯ.
ಹೌದಪ್ಪ.
ಶಿವನು ಘನವೆಂದರೆ ಶಿವನು ಘನವಲ್ಲ.
ಹೌದು.
ಕಲ್ಯಾಣಪುರದಲ್ಲಿರುವ ಬಸವರಾಜನು ಹೃದಯದಲ್ಲಿ ಮನಿ ಮಾಡಿಕೊಂಡಿದ್ದ ನಮ್ಮ ಬಸವರಾಜನು ಘನವಯ್ಯ.
ಹೌದು.
ಬಸವರಾಜನು ಘನವೆಂದು ಕೈ ಎತ್ತಿ ಹೇಳಿದ ಆತ ನಮ್ಮ ಅಂಬಿಗಾರ ಚೌಡಯ್ಯ ನಿಜ ಶರಣ ಅಂತ ಹೇಳ್ತಾರೆ.
ಹೌದ್ರಪ್ಪ.
ಅವನ ಆಟ ಯಾರಿಗೆ ತಿಳಿದಿಲ್ಲ, ಅವ್ರ ಭಕ್ತರ ಕೈಗೆ ಬಿದ್ದು ಒದ್ದಾಡಿದಿ ನೀನು. ಅವನ ಆಟ ಏನ್ ತಿಳಿತದ? ಅವ ಸೀರೆ ಉಟ್ಟ, ಇವ ಸೀರೆ ಉಟ್ಟ, ಸೀರೆಯರೇ ಯಾರು ಮಾಡ್ದವ್ರು?
ನಮ್ಮ ಅಪ್ಪ ಮಾಡ್ಯಾನ್ರಿ ಸೀರಿ.
ಸೀರೆ ನೇಯ್ದವನು ನಮ್ಮ ಅಪ್ಪನೇ, ಧೋತ್ರ ಮಾಡ್ದವನು ನಮ್ಮ ಅಪ್ಪನೇ.
ಹೌದಪ್ಪ.
ನಿನ್ನ ಸಿರಿಗೇಡಿ ಹೆಣ್ಣಿನ ಕಡದ ಸೀರಿನೂ ಮಾಡ್ಲಕ್ ಬಂದಿಲ್ಲ, ಧೋತ್ರನೂ ಮಾಡ್ಲಕ್ ಬಂದಿಲ್ಲ.
ಚಂದಾಗೆ ಸೀರೆ ನೋಡ್ಕೊಳ್ರಿ.
ಹಾ, ಕೇಳ್ಬೇಕಾದ್ರೆ ಬಲ್ಲವ್ರಿಗೆ ಇಲ್ಲಿ ಶಂಕದೊಳಗ ಸೀರೆ ನೇಯ್ದವ್ರು ಯಾರೇ?
ಹೌದು.
ಆ ಸಾವಾರಿ ಆಟವಾರಿ ನೋವಾರಿ ಇಟ್ಟು ನಮ್ಮ ತಂದೆನೇ ಸೀರೆ ನೇಯ್ದವ.
ಹೌದಪ್ಪ.
ನಮ್ಮ ಕೈಯಾಗೆ ತಯಾರಾಗದ ನಿಮ್ಮ ಸೀರೆ, ಸ್ವತಃ ತಯಾರಾಗಿಲ್ಲ.
ಹೌದ್ರಿ. ಹೌದು.
ಅದಕ್ಕೆ ರೀ ಇಂಥ ಹಾಡ ಹೆಣ್ಮಕ್ಳ ದಶಿನ ತಲೆ ಕೆಡಿಸ್ಕೊಂಡು ಏನು ಮಾಡ್ದೆ? ನಾ ಚಡ್ಚಣಕ್ಕೆ ಹೋದ್ರಿ ಬಾಹುಬಲಿ ಅಂಗಡಿಗೆ.
ಎದಕ್ ಹೋದ್ರಪ್ಪ ಚರ್ಚಣಕ?
ಅಲ್ಲಿ ಹೋದಗಳಿಗೆ ಸ್ವತಃ ನಾವೇ ಮಾಲ್ ಪರೀಕ್ಷೆ ಮಾಡೋದಲ್ರಿ.
ಹೌದು.
ಹೋಗಿ ಹತ್ತಿ ಬಿಟ್ಟನ್ರಿಪ್ಪ ಅಲ್ಲಿ ಸೀರೆ ಡಿಗ್ಗಿಗೆ.
ಹೌದು.
ಹಂಗೆ ಸೀರೆ ತೆಗೆದು ಒಗೆಯೋದು, ಸೀರೆ ತೆಗೆದು ಒಗೆಯೋದು. ಅವ ನೋಡಿ ಮಾಲಕಗೆ ಭಯಂಕರ ಸಿಟ್ಟು ಬತ್ತು. ಅವ ಬಂದ ನನ್ನ ಬಲ್ಲಿ, ಏ ಅಜ್ಜ ನಿಂದ ಯಾವ್ರು?
ಏನಂತಾನ್ರಿಪ್ಪ ಮಾಲಕ? ಹೌದು.
ಏ ಬಾ ನಂದು ಅಲ್ಲಿ ಆಲ್ಮೇಲ್ ತಾಲೂಕು ಮದರಿ. ಅಲ್ಲೋ ಎಂಥ ಸೀರೆ ಬೇಕು ನೀನು? ಒಟ್ಟು ಸೀರೆ ಎಲ್ಲ ಕಿತ್ತಾಡ್ಲಕತ್ತಿದೆಯಲ್ಲ ನಾವು.
ಹೌದು.
ಅವಾಗಂದೆ ನಾವೊಬ್ಬ ಜಾನಪದ ಕಲಾವಿದ ಇದ್ದೀನಿ ರೀ, ನಾನು ಕೂಡ ಜೋಡಿ ಹಾಡು ಹೆಣ್ಮಕ್ಳೆಲ್ಲ ಏನು ಬರ್ತಾವಲ್ಲ ಸೀರೆ ಸೀರೆ ಸೀರೆಯಾಗ ಹುಟ್ಟಿದ ಜಗ ಅಂತೇಳಿ ನಾನು ತಲೆ ಎದ್ದದ. ನಿಮ್ಮ ಬಲ್ಲಿ ಭಯಂಕರ ದೊಡ್ಡ ಅಂಗಡಿ ಅದ, ಬೇಡದಂಥ ಸೀರೆ ಸಿಗ್ತಾವ, ಯಾ ಸೀರೆಯಾಗ ಜಗತ್ತೇ ಹುಟ್ಟ್ಯದ ನೋಡ್ಬೇಕಂತ ಬಂದೀನಿ ಅಂದನ.
ಹೌದು. ಹೌದು ಹೌದ್ರಪ್ಪ.
ಏನು ಹುಚ್ಚಿದೆ ಓ ಮಾರಾಯ, ಅವು ಹುಚ್ಚುಗೊಟ್ಟು ಹೆಂಗಸರನ್ನ ನೀನು ಹುಚ್ಚಿ ಅಂದವು.
ಹೌದ್ರಪ್ಪ.
ಸೀರೆಯಾಗ ಜಗ ಹುಟ್ಟಬೇಕಾಗಿದ್ರ ಬ್ಯಾರೆ ಅದ ಅಪ್ಪನ ಔಷಧ ಬೇಕಾದ್ರೊಳಗ.
ಹೌದಪ್ಪ.
ಅಪ್ಪನ ಔಷಧ ಇದ್ದಾಗ ಮಾತ್ರ ಸೀರೆಯಾಗ ಜಗ ಹುಡ್ತದ, ಸುಮ್ಮನೆ ಹಂಗೆ ಹುಡ್ತದ? ಹೋಗಿ ಹೇಳ ಹೆಣ್ಮಕ್ಳಿಗೆ ಅಂದ್ರ ಅವ್ರು.
ಹೌದಪ್ಪ.
ಅದಕ್ಕೆ ತಂಗಿ ಇಂಥವು ಜನರಲ್ ಮಾತಾಡ್ಲಕ್ಕೆ ಎಷ್ಟೋ ಬರ್ತಾವ, ಅವೇನಿಲ್ಲ. ಈಗ ಏನಂತಾಳೆ ಹೆಣ್ಮಗಳು?
ಏನಂತಾರ್ರಿಪ್ಪ ಈಗ?
ಸರ್ವ ಸಂಪತ್ತು ಕೊಡುವಂತ ದೇವರಿಗೆ ಕರ್ಮೇನ ಕಾರಣ ಉತ್ಪನ್ನ ಆಯಿತು.
ಹೌದು.
ಪಾಪ ಪುಣ್ಯ ಬರುವುದು ಶಿವಗ ಏನು ಕಾರಣ? ಪಾಪ ಬಿಟ್ಟು ಮಾಡುವುದಿತ್ತು ಅವ ಯೋಗ ಸಾಧನ.
ಹೌದು.
ಗಜಾಸೂರದ ಐತನ ಮರಣದ ಮಾದೇವಿ ಆಗಿ ತಗೊಂಡು ಪ್ರಾಣ ಪರರ ಹತ್ಯೆ ಮಾಡುವ ಆತಗ ಪಾಪ ಅಲ್ಲೇನ ನಮ್ಮ.